ಸತೀಶ್ ಜಾರಕಿಹೊಳಿಗೆ ಜನರ ಕಷ್ಟಕ್ಕಿಂತ ಸಹಕಾರ ಸಂಘ ಚುನಾವಣೆ ದೊಡ್ಡದಾಗಿದೆ. ಸಿಟಿ ರವಿ. ಜನರು ತಮ್ಮ ಮನೆ ಬೆಳೆಗಳನ್ನು ಕಳೆದುಕೊಂಡು ಸಂಕಷ್ಟದಲ್ಲಿದ್ದಾರೆ. ಇಂತಹದ್ರಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಜಾರಕಿಹೊಳಿ ಸಹಕಾರ ಸಂಘಗಳ ಚುನಾವಣೆಯಲ್ಲಿ ಮುಳುಗಿದ್ರು. ಅವರಿಗೆ ಜನರ ಕಷ್ಟ ಕೇಳುವ ಸಂವೇದನೆ ಅವರಿಗೆ ಇರಲಿಲ್ಲ ಎಂದು ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರು ಅಸಮಾಧಾನ ವ್ಯಕ್ತಪಡಿಸಿದರು. ಚಿಕ್ಕೋಡಿಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, 2 ತಿಂಗಳುಗಳಿಂದ ಇಲ್ಲಿನ ಸಚಿವರಿಗೆ ಚುನಾವಣೆ ದೊಡ್ಡದಾಗಿದೆ ಎಂದು ಸತೀಶ್ ಜಾರಕಿಹೊಳಿ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಯತ್ನಾಳ್ ಬಿಜೆಪಿ ಸೇರ್ಪಡೆ ಸಂಬಂಧಿಸಿದಂತೆ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಅವರು, ಕಾಲವೇ ಎಲ್ಲದಕ್ಕೂ ಉತ್ತರಿಸುತ್ತದೆ ಎಂದರು. ಪ್ರವಾಹ ಬಂದಾಗ ಹಾಗೂ ಮಳೆಯಿಂದಾಗಿ ಬೆಳೆ ಹಾನಿಯಾದಾಗ ಬಿಜೆಪಿ ಸರ್ಕಾರ ತಕ್ಷಣವೇ ಪರಿಹಾರ ನೀಡಿತ್ತು. ಆದರೆ ಈ ಸರ್ಕಾರ ಇನ್ನೂವರೆಗೆ ಪರಿಹಾರ ನೀಡುತ್ತಿಲ್ಲ ಎಂದು ಸರ್ಕಾರದ ವಿರುದ್ಧ ಹರಿಹಾಯ್ದರು.
ಅಧಿಕಾರ ಕೊಟ್ಟಿರೋದು ಭ್ರಷ್ಟಾಚಾರ ನಡೆಸೋಕ್ಕೆ ಅಂತ ಅನ್ಕೊಂಡ್ಬಿಟ್ಟಿದ್ದೀರಿ ನೀವು. ಅದಕ್ಕೆ ಈಗಾಗಲೇ ನಮ್ಮ ವಿಪಕ್ಷದ ನಾಯಕರು ಹೇಳಿದ್ದಾರೆ, ದೊಂಬರಾಟ ಹಾರಾಟ ನಿಲ್ಲಿಸಿ ಜನಪರವಾಗಿ ರೈತರ ಪರವಾಗಿ ಕೆಲಸ ಮಾಡಿ. ಇಲ್ಲದೇ ಇದ್ರೆ ರೈತರೇ ಅಟ್ಟಾಡಿಸ್ಕೊಂಡು ಬಡಿಯುವಂಥ ದಿನ ದೂರ ಇಲ್ಲ.
ಸರ್, ಪ್ರತಿ ವರ್ಷ ಇಲ್ಲಿ ಪ್ರವಾಹದಿಂದ ತೊಂದರೆ ಆಗ್ತೈತಿ. ಈ ವರ್ಷ ಕೂಡ ಆಯಿತು. ಬಟ್ ಯಾವುದೋ ಸ್ಥಳೀಯ ನಾಯಕರು ಕೂಡ ಇಲ್ಲಿ ಬಂದು ಭೇಟಿ ಕೊಟ್ಟಿಲ್ಲ. ನೀವು ಬೆಂಗಳೂರಿನಿಂದ ನೀವು ಬರಬೇಕಾಗಿತ್ತು ಅಂತ.
ಹಾಗೆ ನೋಡಿ, ಈಗ ಇಲ್ಲಿ ರಮೇಶ್ ಅಣ್ಣ ಜಿಗಜಿಣಗಿ ಇದ್ದಾರೆ. ಇಲ್ಲಿ 3 ಬಾರಿ, 3 4, ಇಲ್ಲಿ 3 ಬಾರಿ ಸಂಸದರಾಗಿ ಕೆಲಸ ಮಾಡಿದವರು.
ಇಲ್ಲಿ 3 ಬಾರಿ, ಅಲ್ಲಿ 3 ಬಾರಿ
ಶಶಿಕಲಾ ಜೊಲ್ಲೆ ಅವರು ಈ ಭಾಗದ ಶಾಸಕರು, ಸಚಿವರು ಆಗಿ ಕೆಲಸ ಮಾಡಿದವರು. ನಮ್ಮ ದುರ್ಯೋಧನ ಐಹೊಳೆ ಅವರಿದ್ದಾರೆ, ಸಿದ್ದು ಸವದಿ ಅವರಿದ್ದಾರೆ.
ಅವ್ರು ಬಂದಿಲ್ಲ ಅಂತ ಹೇಳ್ತಾರೆ ಕಾಂಗ್ರೆಸ್ ಅವ್ರು.
ಹಾಗಾಗಿ ಎಲ್ಲ ಈ ಕಾಂಗ್ರೆಸ್ನವ್ರು ಬಂದಿಲ್ಲ ಅಂತಲೇ ಎಚ್ಚರಿಸೋದಕ್ಕೆ ನಾವು ಬಂದಿರೋದು. ವಿಪಕ್ಷದ ಕೆಲಸ ಏನು? ಅವ್ರ ಕೆಲಸ ಮಾಡಂಗೆ ನೋಡ್ಕೇಳ್ಬೇಕಾಗಿರೋ ಜವಾಬ್ದಾರಿ ನಮ್ದಲ್ಲ.
ಕಿವಿ ಹಿಂಡೋದು.
ಅವ್ರನ್ನ ಸರ್ಕಾರ ಜನಪರವಾಗಿ ಸ್ಪಂದಿಸ್ತಾ ಇಲ್ಲ, ರೈತರ ಪರವಾಗಿ ನೀವು ಬದುಕಿದ್ದು ಸತ್ತಂಗಾಗಿದ್ದೀರಿ. ನೀವು ಬದುಕಿದೀವಿ ಅಂತಿದ್ರೆ ಪರಿಹಾರ ಕೊಟ್ಟು ಬದುಕಿದೀವಿ ಅಂತ ತೋರಿಸಿ. ನಮ್ಮ ಸರ್ಕಾರ ಇದ್ದಾಗ ಮನೆ ನಷ್ಟ ಆದ್ರೆ 5 ಲಕ್ಷ ಕೊಡ್ತಿದ್ವಿ, ನೀವು ಅದನ್ನೂ 2 ಲಕ್ಷಕ್ಕೆ ಇಳಿಸಿ ಅದನ್ನೂ ಕೊಡ್ತಾ ಇಲ್ಲ.
ಮನೆ ಬಾಗಿಲು ನೀರು ಬಂದ್ರೆ 10,000.
ಮನೆ ಬಾಗಿಲಿಗೆ ನೀರು ಬಂದ್ರೆ 10,000 ರೂಪಾಯಿ ಪರಿಹಾರ ಕೊಡ್ತಿದ್ವಿ, ನೀವು 10 ರೂಪಾಯಿ ಕೊಟ್ಟಿಲ್ಲ. ಅಲ್ಲಿ ಲೆಕ್ಕ ಹಾಕಿದ್ರೆ ನೀವು ಬದುಕಿದ್ದು ಸತ್ತಂಗಲ್ವಾ? ಬರೀ ಕಮಿಷನ್ ತಗೊಳಕ ನೀವು ಸರ್ಕಾರದಲ್ಲಿ ಕೂತಿರೋದು, ಡ್ಯೂಟಿ ಹೊಡೆಯಕ ಸರ್ಕಾರ ಕೂತಿರೋದು.
ಸರ್, ಯತ್ನಾಳ್ ಅವರ ಸೇರ್ಪಡೆಗೆ ಸಾಕಷ್ಟು ಒತ್ತಡ ಆಗ್ತಿರುವಂಥದ್ದು ಸರ್, ಜನರು ಒತ್ತಾಯ ಮಾಡ್ತಿರುವಂಥದ್ದು.
ಕಾಲಾಯ ತಸ್ಮೈ ನಮಃ. ಕೆಲವೊಂದು ಕಾಲ ನಿರ್ಣಯ ಮಾಡುತ್ತೆ, ಕಾಲ ನಿರ್ಣಯವನ್ನು ಕಾಯಬೇಕು. ನೋಡೋಣ ಕಾಲದಲ್ಲಿ ಏನಿದೆ ಅಂತೇಳಿ. ಕಾಲವನ್ನು ಮೀರಿದವ್ರು ಯಾರು ಇದ್ದಾರಾ ನೋಡೋಣ.
ಎಲ್ಲದಕ್ಕೂ ಕಾಲವೇ ಉತ್ತರ.
ಎಸ್
ಸರ್, ಸಹಕಾರಿ ರಂಗದಲ್ಲಿ ಎಲ್ಲ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಒಂದ್ ಸೈಡ್ ಸರ್, ಬೆಳಗಾವಿ ಜಿಲ್ಲೆಯಲ್ಲಿ ಸೈಡ್ ಮಾಡಿರುವಂಥದ್ದು ಸರ್. ಯಾರು ಕಾಂಗ್ರೆಸ್ ಜೊತೆ ಹೊಂದಾಣಿಕೆ, ಯಾರು ಬಿಜೆಪಿ ತತ್ವ ಸಿದ್ಧಾಂತಗಳು ಏನ್ ಹೇಳ್ತೀರಿ ಸರ್ ಬಿಜೆಪಿ?
ಮುಗೀತಾ ನಮ್ದು ಫ್ಲಡ್ ಮುಗೀತೇನಪ್ಪ? ಏ ಅಣ್ಣ, ಏ ಅಣ್ಣ, ಫ್ಲಡ್ ಮುಗೀತಾ?
ಈಗ
ಫ್ಲಡ್.
ಸರ್ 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 ಮಾತಾಡ್ ಸರ್.
ಬೇರೆ ಏನಿದೆ? ಫ್ಲಡ್ ಇನ್ನ
ಸರ್ ಸರ್, ಏನಿಲ್ಲ, ಮಾತಾಡ್ತಾರೆ. ನಿಲ್ಲ ನಿಲ್ಲ ಒಂದು.
ಕಾಫಿ ಕುಡಿಯೋಣ ಈಗ.
ಸರ್, ಹೇಳಿ ಹೇಳಿ ಸರ್.
ಈ ಸರ್ಕಾರ ಕಣ್ಣಿಲ್ಲದ ಸರ್ಕಾರ, ರೈತರ ಪಾಲಿಗೆ ಕುರುಡು ಸರ್ಕಾರ, ಒಂದ್ ರೀತಿ ಕಿವಿ ಕಿವಿ ಇದ್ರೂ ಕೇಳದೆ ಇರೋ ಸರ್ಕಾರ.
ಸರ್.
ನಾವು ರಾಜ್ಯ ಸರ್ಕಾರವನ್ನ ಎಚ್ಚರಿಕೆ ಕೊಡಕ್ ಬಂದಿದ್ದೀರಿ ಜನರ ಪರವಾಗಿ. ಜನರ ಪರವಾಗಿ ಕೆಲಸ ಮಾಡಿ, ಇಲ್ಲ ಅಂದ್ರೆ ಕುರ್ಚಿ ಖಾಲಿ ಮಾಡಿ ಮನೆಗೆ ಹೋಗಿ ಅಂತ ಹೇಳಕ್ಕೆ ನಾವು ಬಂದಿದ್ದೀವಿ. ಧನ್ಯವಾದಗಳು. ಕೊಟ್ಬಿಡಿ.